ಡೆಂಗ್ಯೂ ಸೊಳ್ಳೆ ತುಂಬ ಅಪಾಯಕಾರಕ ಸೊಳ್ಳೆ. ಡೆಂಗ್ಯೂ ಸೀಸನ್ನಲ್ಲಿ ಸೊಳ್ಳೆಗಳ ಕಾಟದಿಂದ ಮುಕ್ತಿ ಬೇಕೇ? ಹಾಗಾದರೆ ಈ ಗಿಡವನ್ನು ಮನೆಯಲ್ಲಿ ನೆಡಿ ಸಾಕು. ಮಳೆಗಾಲ ಬಂತೆಂದರೆ ಪರಿಸರ ಒಂದು ಕಡೆ ಹಸಿರಿನಿಂದ ಕಂಗೊಳಿಸ್ತಾ ಇದ್ದರೆ ಮತ್ತೊಂದು ಕಡೆ ಸೊಳ್ಳೆಗಳ ಕಾಟ ಹೆಚ್ಚಾಗುತ್ತೆ. ಇವುಗಳಿಂದ ಮುಕ್ತಿ ಹೊಂದಲು ಈ ಒಂದು ಗಿಡ ಮನೆಯಲ್ಲಿ ಇರಲಿ ಸಾಕು. ಮಳೆಗಾಲದಲ್ಲಿ ಸೊಳ್ಳೆಗಳು ಎಲ್ರಿಗೂ ತೊಂದರೆ ಕೊಡ್ತವೆ. ಇವುಗಳಿಂದ ತಪ್ಪಿಸಿಕೊಳ್ಳಲು ಕೊನೆಗೆ ಸೊಳ್ಳೆ ಪರದೆ ಸಹಾಯ ಪಡಿತಾರೆ. ಉದ್ಯಾನದ ತಜ್ಞರು ಹೇಳೋ ಪ್ರಕಾರ ಈ ಒಂದು ಗಿಡ ಮನೆಯಲ್ಲಿ ನೆಟ್ಟರೆ ಸೊಳ್ಳೆಗಳು ಆ ಗಿಡದ ಹತ್ರ ಸುಳಿಯೋದೇ ಇಲ್ಲ. ಸೊಳ್ಳೆಗಳಿಂದ ಮುಕ್ತಿ ಸಿಗುತ್ತೆ. ಅದೇ ಲೆಮನ್ ಬಾಮ್ ಗಿಡ. ಸೊಳ್ಳೆಗಳ ಕಾಟದಿಂದ ಮುಕ್ತಿ ಕೊಡುತ್ತೆ ಈ ಗಿಡ. ಪ್ರತಿ ಋತುವಿನಲ್ಲೂ ಈ ಗಿಡ ಬಹಳ ಉಪಯುಕ್ತ. ನಿಮ್ಮ ಮನೆಯಿಂದ ಅಪಾಯಕಾರಿ ಕೀಟಗಳನ್ನು ದೂರ ಇಡುತ್ತದೆ ಈ ಗಿಡ. ಈ ಗಿಡದ ಹೆಸರು ಲೆಮನ್ ಬಾಮ್ ಅಂತ. ಮನುಷ್ಯನ ದೇಹದಿಂದ ರಕ್ತ ಹೀರುವುದನ್ನು ತಪ್ಪಿಸುತ್ತದೆ. ಈ ಗಿಡ ಪುದೀನಾ ಜಾತಿಗೆ ಸೇರಿದ್ದು. ಪ್ರಾಚೀನ ಕಾಲದಲ್ಲಿ ಇದನ್ನು ಒತ್ತಡ, ಆತಂಕ ಕಡಿಮೆ ಮಾಡಲು, ಹಸಿವನ್ನು ಸುಧಾರಿಸಲು, ಗ್ಯಾಸು, ಹೊಟ್ಟೆ ಸಮಸ್ಯೆಗಳನ್ನು ದೂರ ಮಾಡಲು ಬಳಸ್ತಾ ಇದ್ರು. ಬೇಸಿಗೆಯಲ್ಲಿ ಈ ಗಿಡದಲ್ಲಿ ಬಿಳಿ ಮತ್ತು ಹಳದಿ ಹೂಗಳು ಈ ಗಿಡದಲ್ಲಿ ಅರಳುತ್ತವೆ. ವಿದೇಶಗಳಲ್ಲಿ ಈ ಗಿಡವನ್ನು ಲೆಮನ್ ಬಾಮ್, ಹನಿ ಪ್ಲಾಂಟ್ ಅಂತ ಅನೇಕ ಹೆಸರಿಂದ ಕರೀತಾರೆ. ಭಾರತದಲ್ಲಿ ಇದನ್ನು ನಿಂಬೆ ಮುಲಾಮ್ ಅಂತ ಕರೀತಾರೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಪರಂಪರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.